ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಷಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋಕ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Naradiya purana ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಮಗೆ ತಿಳಿಸ್ಕೊಡ್ತಾ ಇದೆ. ಈ ಲೋಕದಲ್ಲಿ ಐಹಿಕವಾಗಿರುವಂತಹ ಸುಖಗಳು ಮತ್ತು ಪಾರಮಾರ್ಥಿಕವಾದ ಸುಖವನ್ನ ಪಡೀಲಿಕ್ಕೋಸ್ಕರವಾಗಿ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು, ಬಹಳಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ. ಅದರಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾರ ಸಹವಾಸವನ್ನ ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಜ್ಞಾನಿಗಳ ಸಹವಾಸವನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಯಾರು ಜ್ಞಾನಿಗಳು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಹರಿಭಕ್ತಿ ಪರಾಯೇತು ಹರಿನಾಮ ಪರಾಯಣ, ಭಗವಂತನ ನಾಮಸ್ಮರಣೆಯನ್ನ ನಿತ್ಯದಲ್ಲಿ ಮಾಡುವಂಥವರಾಗಿರಬೇಕು, ಜೊತೆಗೆ ಸದಾಚಾರಿಗಳಾಗಿರಬೇಕು. ಅಂಥವರಿಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ. ಕಾರಣ, ಸಂಸಾರ ಸಾಗರಂ ತರ್ತುಂ, ಈ ಸಂಸಾರ ಸಾಗರ ಇದೆ ಅಲ್ಲ, ಇದನ್ನ ದಾಟಬೇಕು ಅಂದ್ರೆ ಅದು ಹರಿಭಕ್ತರ ಹರಿಭಕ್ತರಿಂದ ಮಾತ್ರ ಸಾಧ್ಯವೇ ಹೊರತು ಬೇರೆಯವರಿಂದ ಸಾಧ್ಯ ಇಲ್ಲಪ್ಪ. ಯಾಕೆ? ಸಮುದ್ಧರತಿ ಗೋವಿಂದೋ, ಗೋವಿಂದನ ನಾಮ ಅವನನ್ನ ಉದ್ಧಾರ ಮಾಡುವಂಥದ್ದು. ಅದರಲ್ಲೂ ನಿದ್ದೆ ಇರಬಹುದು, ಊಟ ಆಗಿರಬಹುದು, ಸಂಚಾರ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡೋದಾಗಿರಬಹುದು, ಕೂಡೋದು ನಿಲ್ಲೋದು ಮಾತನಾಡುವಂಥದ್ದು, ಈ ಎಲ್ಲ ಸಮಯಗಳಲ್ಲಿ ಭಗವಂತನ ಸ್ಮರಣೆ ಅತ್ಯಂತವಾಗಿ ಬರಬೇಕಪ್ಪ. ಅದರಲ್ಲೂ ಯಾರು ಈ ರೀತಿಯಾಗಿ ಭಗವಂತನ ಸ್ಮರಣೆಯನ್ನು ಮಾಡ್ತಾರೋ ಅವನ ಭಾಗ್ಯಕ್ಕೆ ಎಣೆನೇ ಇಲ್ಲ ಅಂದುಬಿಡ್ತಾರೆ. ಅಹೋಭಾಗ್ಯಂ ಅಹೋಭಾಗ್ಯಂ ವಿಷ್ಣು ಭಕ್ತಿ ರಥಾತ್ಮನಾಂ ಯೇಷಾಂ ಮುಕ್ತಿ ಕರಸ್ತೈವ ಯೋಗೀನಾಮಪಿ ದುರ್ಲಭ. ಯೋಗಿಗಳಿಗೂ ದುರ್ಲಭವಾಗಿರುವಂತಹ ಆ ಮೋಕ್ಷ ಇವನಿಗೆ ದೊರೀತಾ ಇದೆಪ್ಪ. ಹಾಗಾಗಿ ಅವಶ್ಯವಾಗಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು. ಸರ್ವ ಪಾಪಗಳನ್ನ ಪರಿಹಾರ ಮಾಡುವಂತಹ ಶಕ್ತಿ ಆ ಭಗವಂತನ ನಾಮಕ್ಕಿದೆ. ವದತಾಂ ಶೃಣ್ವತಾಂ ಚೈವ ಸರ್ವ ಪಾಪ ಪ್ರಣಾಶನಂ, ಎಲ್ಲ ಪಾಪಗಳನ್ನ ಪರಿಹಾರ ಮಾಡುತ್ತೆ. ಹಾಗಾಗಿ ನಿನಗೋಸ್ಕರವಾಗಿ ನಾನು ಅದಕ್ಕೆ ಒಂದು ಕಥೆಯನ್ನ ಹೇಳ್ತೀನಿ ಕೇಳು. ಪೂರ್ವದಲ್ಲಿ ಒಳ್ಳೆಯ ಬಹಳ ಭಕ್ತಿಯನ್ನ ಮಾಡುವಂತಹ ಒಬ್ಬ ವ್ಯಕ್ತಿ ಇದ್ದ. ಅವನ ಹೆಸರು ಜಯಧ್ವಜ, ಜಯಧ್ವಜ ಅಂತ ಅವನ ಹೆಸರು. ಅವನು ಪೂರ್ವದಲ್ಲಿ ಒಳ್ಳೆಯ ವಿಷ್ಣು ಭಕ್ತನಾಗಿರುವಂಥವನು. ದೇವಾಲಯದಲ್ಲಿ ನಿತ್ಯದಲ್ಲಿ ಅವನು ಕಸ ಹೊಡೆಯುವಂಥವನು. ದೇವಾಲಯಕ್ಕೆ ಹೋಗೋದು, ಬೆಳಗ್ಗೆ ಎದ್ದ ಕೂಡಲೇ ಕಸವನ್ನ ಹೊಡೆಯೋದು, ಆಮೇಲೆ ದೀಪವನ್ನ ಹಚ್ಚೋದು, ಇಷ್ಟೇ ಎರಡೇ ಕೆಲಸ ಮಾಡ್ತಾ ಇದ್ದ. ಸಕಲ ಪ್ರಾಣಿಗಳ ಮೇಲೆ ದಯೆಯನ್ನ ತೋರಿಸ್ತಾ ಇದ್ದ. ವಿಷ್ಣೋರ್ ದೇವಾಲಯೇ ನಿತ್ಯಂ ಸಂಮಾರ್ಜನ ಪರಾಯಣ ದೀಪದಾನ ತರಶ್ಚೈವ ಸರ್ವಭೂತ ದಯಾಪರಃ. ಅವನು ಮಾಡೋದೇ ಎರಡು ಕೆಲಸ. ಒಂದು, ಕಸ ಹೊಡಿತಿದ್ದ ದೇವಾಲಯಕ್ಕೆ ಹೋಗಿ ದೀಪವನ್ನ ಹಚ್ತಾ ಇದ್ದ. ಆ ಸಂದರ್ಭದಲ್ಲಿ ಜಯಧ್ವಜ ಅನ್ನುವಂತಹ ಒಬ್ಬ ರಾಜ ಬಂದಿದ್ದಾನೆ. ನೋಡಿ ಹೇಗೆಲ್ಲ ಹೇಳ್ತಾರೆ, ಸಕಲ ಪ್ರಾಣಿಗಳಲ್ಲಿ ದಯೆಯನ್ನ ತೋರಿಸುವಂತಹ ಚಂದ್ರವಂಶದ ರಾಜನಾಗಿರುವಂತಹ ಜಯಧ್ವಜ ಆ ಊರಿಗೆ ರಾಜನಾಗಿರುವಂಥವನು. ಆ ರಾಜ ಒಂದ್ಸಾರೆ ಬಂದ. ಬಂದಂತಹ ಸಂದರ್ಭದಲ್ಲಿ ರೇವಾ ನದಿಯ ತೀರದಲ್ಲಿ ವಿಷ್ಣುವಿನ ದೇವಾಲಯ ನಿರ್ಮಾಣ ಮಾಡಿದಂಥದ್ದು. ರಾಜ ನೋಡ್ದ ಈ ಕಸ ಹೊಡೆಯೋನನ್ನ, ದೀಪದಾನ ಮಾಡ್ತಾನೆ, ದೀಪ ಹಚ್ತಾನೆ, ಕಸ ಹೊಡಿತಾನೆ, ಶುದ್ಧವಾಗಿಡ್ತಾನೆ, ಎಲ್ಲರ ಮೇಲೆ ಪ್ರೀತಿ ಮಾಡ್ತಾನೆ, ಮನೆಗೆ ಹೋಗ್ತಾನೆ. ಹಾಗಾಗಿ ಭಗವಂತನ ಅನುಗ್ರಹವನ್ನ ಪಡೆದಂಥವ್ ಹರಿಪ್ರಿಯ. ಮಾಡೋ ಸಂದರ್ಭದಲ್ಲಿ ಅವನೇನ್ ಮಾಡ್ತಿದ್ದ, ಭಗವಂತನ ನಾಮಸ್ಮರಣೆಯನ್ನ ಮಾಡ್ದ. ಹರಿನಾಮ ಪರೋ ನಿತ್ಯಂ ಹರಿಸಂಸಕ್ತ ಮಾನಸಃ ಹರಿಪ್ರಣಾಮ ನಿರತೋ ಹರಿಭಕ್ತ ಜನಪ್ರಿಯ. ಕಸ ಹೊಡಿಬೇಕಾದ್ರೆ ಭಗವಂತನ ಸ್ಮರಣೆ ಮಾಡ್ತಿದ್ದ. ಸುರಪತನಯಗೆ ಸಾರಥ್ಯವನೇ ಮಾಡಿ ಭರದಿಂದ ಚಕ್ರವ ಪಿಡಿದುದರಿಂದಲೋ ಪರಿಪರಿ ವಿಧದಿಂದ ಕುದುರೆಗಳನ್ನೇ ತೊಳೆದು ಪರಿಪರಿ ಕೆಲಸ ಮಾಡಿದ ಯಾಸದಿಂದಲೋ ಕಟಿಯಲ್ಲಿ ಕರವಿಟ್ಟನು ಪಂಢರಿರಾಯ, ಕಟಿಯಲ್ಲಿ ಕರವಿಟ್ಟನು ಭಗವಂತನ ನಾಮಸ್ಮರಣೆಯನ್ನ ನಿತ್ಯದಲ್ಲಿ ಮಾಡುವಂಥವನು. ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದ. ಕಸ ಹೊಡಿಬೇಕಾದ್ರೂ ದೇವರ ಸ್ಮರಣೆ, ದೀಪವನ್ನ ಹಚ್ಚಬೇಕಾದ್ರೂ ಭಗವಂತನ ಸ್ಮರಣೆ, ಎಲ್ಲರ ಮೇಲೆ ಪ್ರೀತಿ ಮಾಡ್ತಿದ್ದ, ಎಲ್ಲರಲ್ಲಿ ಅಭಿಮಾನವನ್ನ ಮಾಡ್ತಿದ್ದ, ಭಗವಂತ ನಿಂತು ಮಾಡಿಸ್ತಾನೆ ಅಂತಿದ್ದ. ಹೀಗೆ ಅಭಿಮಾನಕ್ಕೆ ಪಾತ್ರನಾಗಿರುವಂತವನು ಹರಿಭಕ್ತಿ ಜನಪ್ರಿಯ. ಯಾರ್ಯಾರಿಗೋ ನಾವು ಪ್ರೀತರಾದ್ರೆ ಪ್ರಯೋಜನ ಇಲ್ಲ, ನಾವು ಭಗವದ್ ಭಕ್ತರಿಗೆ ಪ್ರಿಯರಾಗಬೇಕು. ಅದನ್ನಿಲ್ಲಿ ತೋರಿಸ್ತಾ ಇದ್ದಾರೆ, Naradiya purana ಹೇಳ್ತಾ ಇದೆ. ಇಂತಹ ವೀತಿಹೋತ್ರ ಆಗಿರುವಂತಹ ಒಳ್ಳೆಯ ಪುರೋಹಿತ ಅಲ್ಲಿ ಆ ಋಷಿಗೆ, ಆ ರಾಜ ಋಷಿಗೆ ಇದ್ದ. ಆ ಜಯಧ್ವಜನ ವ್ಯಾಪಾರವನ್ನ ನೋಡಿ ಆಶ್ಚರ್ಯಗೊಂಡ, ಏನಿದು ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲ. ಒಂದ್ಸಾರೆ ವೇದ ವೇದಾಂಗವನ್ನ ಚೆನ್ನಾಗಿ ಅಧ್ಯಯನ ಮಾಡಿರುವಂತಹ ಆ ಪುರೋಹಿತನನ್ನ ಪ್ರಶ್ನೆ ಮಾಡ್ತಾ ಇದ್ದಾನಂತೆ. ಧರ್ಮದ ಸೂಕ್ಷ್ಮಗಳನ್ನ ತಿಳಿದಿರುವಂತಹ ಹರಿಭಕ್ತನಾಗಿರುವಂತಹ ಒಳ್ಳೆಯ ದೊರೆಯೇ, ನಿನಗೆ ಹೇಳ್ತೇನೆ ಕೇಳು, ವಿಷ್ಣು ಭಕ್ತರಲ್ಲಿ ನೀನು ಉತ್ತಮನಾಗಿರುವಂಥವನು. ಪ್ರತಿದಿನ ನೀನು ಎರಡೇ ಕೆಲಸ ಮಾಡ್ತೀಯ. ಒಂದು ಸಮ್ಮಾರ್ಜನೆ, ಅಂದ್ರೆ ದೇವಸ್ಥಾನವನ್ನ ಚೆನ್ನಾಗಿ ಗುಡಿಸುವಂಥದ್ದು, ದೀಪದಾನ, ದೀಪವನ್ನ ಹಚ್ಚುವಂಥದ್ದು. ಇವು ಎರಡೇ ಯಾಕೆ ಮಾಡ್ತೀಯ? ಬೇರೆ ಮಾಡ್ಬೋದು ಅನ್ನೋ ಕೆಲಸವನ್ನ, ಇವೆರಡರಲ್ಲೇ ಆಸಕ್ತಿ ನಿನಗೆ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾನೆ. ಸಮ್ಮಾರ್ಜನ ಪರೋ ನಿತ್ಯಂ ದೀಪದಾನ ಸ್ತರಸ್ತತಾ ತನ್ಮೇವದ ಮಹಾಭಾಗ ಕಿಂ ತ್ವಯಾ ವಿದಿತಂ ಫಲಂ. ಅದರ ಫಲ ಏನು? ನಮಗೆ ಬಹಳ ದೊಡ್ಡದಾಗಿರುವಂತಹ ಸೇವೆಯನ್ನ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಬೋರ್ಡ್ ಹಾಕಿರ್ತಾರೆ ದೇವಸ್ಥಾನದಲ್ಲಿ, ಅಂಥಂತಹ ಸೇವೆಗಳನ್ನೆಲ್ಲ ಕೊಟ್ಟಿರ್ತಾರೆ, ಅವೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಪಕ್ಷ ಆ ದೇವಸ್ಥಾನದಲ್ಲಿ ಹೋಗಿ ಕಸವನ್ನ ಗುಡಿಸಬೇಕಂತೆ, ಹೂ ತಂದ್ಕೊಡ್ಬೇಕಂತೆ, ದೀಪವನ್ನ ಹಚ್ಚಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನು ಕೊಡಬೇಕು. ಅದರಿಂದಲೂ ಎಷ್ಟು ಫಲ ಅಂತ Naradiya purana ತಿಳಿಸ್ತಾ ಇದೆ. ನೋಡಪ್ಪ, ನೀನು ನಿತ್ಯದಲ್ಲಿ ಸಂಪಾದನೇತು ವರ್ತೀನಾಂ ತೈಲ ಸಂಪಾದನೆ ತಥಾ. ನಾನೀಗ ಹೇಳಿದ್ನಲ್ಲ, ದೀಪ ಹಚ್ಲಿಕ್ಕೆ ಬೇಕಾಗಿರುವಂತಹ ಬತ್ತಿ ಆಗಿರಬಹುದು, ಎಣ್ಣೆ ಆಗಿರಬಹುದು. ಉದ್ಯುಕ್ತೋಸಿ ಸದಾ ಭದ್ರ, ಉತ್ಸಾಹದಿಂದ ಆ ದೇವರ ವಿಷ್ಣುವಿನ ಗೃಹವನ್ನ ಸಮ್ಮಾರ್ಜನೆ, ತೊಳೆಯೋದು, ಒರೆಸೋದು, ಸ್ವಚ್ಛ ಮಾಡುವಂಥದ್ದು, ಈ ಕೆಲಸದಲ್ಲಿ ಬಹಳ ನಿನಗೆ ಆಸಕ್ತಿ ಇದೆ. ಇವೆರಡು ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಆಗ ಉತ್ತರವನ್ನ ಕೊಡ್ತಾನವನು, ಇಲ್ಲ, ಬಹಳ ಗೌಪ್ಯವಾಗಿರುವಂತಹ ವಿಷಯ, ಆದ್ರೂ ನೀ ಕೇಳ್ತಾ ಇದ್ದೀಯಲ್ಲ, ಹೇಳ್ತೀನಿ. ಪುರೋಹಿತರು ಜಯಧ್ವಜನನ್ನ ಕೇಳಿ ಉತ್ತರವನ್ನ ತಿಳಿಸ್ತಾ ಇದ್ದಾರೆ. ಜಯಧ್ವಜ ಹೇಳ್ತಾ ಇದ್ದಾನೆ, ಪೂರ್ವದಲ್ಲಿ ನಾ ಹೇಳೋ ವಿಷಯ ನಿಮಗೆ ಆಶ್ಚರ್ಯ ಆಗ್ಬೋದು ಅಂತ ನಮ್ಮ ಶೃಣುಸ್ವಂ ವಿಪ್ರಶಾರ್ದೂಲ ಯಥೈವಾಚರಿತಂ ಪುರ ಜಾತಿ ಸ್ಮರಾತ್ ವಿಜಾನಾಮಿ ಶತ್ರುಣಾಂ ವಿಸ್ಮಯಪ್ರದಂ. ನೀವು ಕೇಳ್ತಾ ಇದ್ದೀರಲ್ಲ, ನಿಮಗೆಲ್ಲ ವಿಸ್ಮಯ ಆಗುವಂಥದ್ದು, ಬಹಳ ಆಶ್ಚರ್ಯ ಅನ್ನಿಸ್ತದೆ ನಿಮ್ಗೆ. ಆದ್ರೂ ಹೇಳ್ತೀನಿ ಕೇಳಿ. ಏನ್ ಆಶ್ಚರ್ಯ ಅಂತ ಕೇಳಿದ್ರೆ, ಇವು ಎರಡು ಕೆಲಸ ಮಾಡಿದ್ದಕ್ಕೆ ನನಗೆ ನನಗೆ ಹಿಂದಿನ ಜನ್ಮದ ಸ್ಮರಣೆ ಇದೆ, ನಾನೇನಾಗಿದ್ದೆ. ಹೌದಾ, ಅಷ್ಟೊಂದು ಶಕ್ತಿ ಬರ್ತದಾ? ಹೌದು, ನಾನೇ ಸಾಕ್ಷಿ ಅಂತ. ಏನಾಗಿದ್ದೆ ನೀನು ಅಂತ ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಸ್ವಾರೋಚಿಷ ಮನ್ವಂತರದಲ್ಲಿ ಕೃತಯುಗದಲ್ಲಿ ವೇದ ಮತ್ತು ವೇದಾಂಗವನ್ನ ಒಳ್ಳೆಯ ಅಧ್ಯಯನ ಮಾಡಿರುವಂತಹ ರೈವತ ಅನ್ನುವಂತಹ ಬ್ರಾಹ್ಮಣ ಇದ್ದ. ಅವನು ಯಾವಾಗಲೂ ಅಯೋಗ್ಯರಿಗೆ ಯಾಗಾದಿಗಳನ್ನ ಮಾಡಿಸುವಂಥದ್ದು, ಮೋಸ ಮಾಡುವಂಥದ್ದು, ಸುಳ್ಳನ್ನ ಹೇಳುವಂಥದ್ದು, ನಿಷ್ಠೂರವಾಗಿ ಮಾತಾಡುವಂಥದ್ದು, ಆಮೇಲೆ ಬಂಧುಗಳಿಂದ ತ್ಯಕ್ತನಾಗಿರುವಂಥವನು, ದುಃಖನ ದುಃಖದಿಂದ ಕೂಡಿರುವಂಥವನು ಆದಂತಹ ಸಂದರ್ಭದಲ್ಲಿ ಅವನೇನ್ ಮಾಡ್ದ, ಹಣವನ್ನ ಹೇಗಾದ್ರೂ ಮಾಡಿ ಸಂಪಾದನೆ ಮಾಡಬೇಕು ಅಂತ ಹೇಳಿ ನಾನಾ ವಿಧವಾದ ಕೆಟ್ಟ ದಾರಿಗಳನ್ನು ತುಳಿದ. ಕೆಟ್ಟ ಕೆಲಸ ಮಾಡಿದ ಮೇಲೆ ಅವನ ಪಾಪ ಒಂದು ಹಂತದಲ್ಲಿ ಅವನ ಮರಣ ಆಗಿದೆ. ಶ್ವಾಸ ರೋಗದಿಂದ ಅವನು ಪೀಡಿತನಾಗಿದ್ದಾನೆ. ದರಿದ್ರೋ ದುಃಖಿತಶ್ಚೈವ ಶೀರ್ಣಾಂಗೋ ವ್ಯಾಧಿತೋ ಭವತ್. ಒಂದ್ ದಿವಸ ಅವನು ಮೃತನಾಗಿದ್ದಾನಪ್ಪ. ಅವನು ಮೃತನಾದ ಮೇಲೆ ರೈವತ ಅವನ ಬಂಧುಮತಿ ಅನ್ನುವಂತಹ ಹೆಂಡತಿ ಗಂಡ ಇಲ್ಲ, ಸ್ವೇಚ್ಛಾಚಾರದಿಂದ ಓಡಾಡ್ಲಿಕ್ಕೆ ಶುರು ಮಾಡಿದ್ದಾಳೆ. ಆ ಸಂದರ್ಭದಲ್ಲಿ ದಂಡಕೇತು ಅನ್ನುವಂತಹ ಒಬ್ಬ ವ್ಯಕ್ತಿಯಾಗಿ ನಾನು ಹಿಂದಿನ ಜನ್ಮದಲ್ಲಿ ಹುಟ್ಟಿದ್ದೆ. ಇವನು ಹೇಳ್ತಾ ಇದ್ದಾನೆ, ನನ್ನ ಇತಿಹಾಸ ಕೇಳಿ ನೀವು ಆಶ್ಚರ್ಯ ಪಡ್ತೀರಿ. ನಾನು ಯಾವಾಗಲೂ ಕೆಟ್ಟ ಕೆಲಸ ಮಾಡೋದ್ರಲ್ಲೇ ಆಸಕ್ತಿ. ನಾನೇನೇನ್ ಕೆಟ್ಟ ಕೆಲಸ ಮಾಡ್ತಿದ್ದೆ ಹೇಳ್ತಾನೆ. ಮೊದಲನೇದಾಗಿ ಮಹಾಪಾಪದ ರಥೋ ನಿತ್ಯಂ ಬ್ರಹ್ಮದ್ವೇಷ ಪರಾಯಣ. ಮಹಾಪಾಪಗಳು ಅಂತ ಏನಿದ್ದಾವೋ ಎಲ್ಲವನ್ನೂ ಮಾಡ್ತಿದ್ದೆ. ಜೊತೆಗೆ ಬ್ರಹ್ಮದ್ವೇಷ ಪರಾಯಣ, ಬ್ರಹ್ಮಜ್ಞಾನಿಗಳನ್ನ ದ್ವೇಷ ಮಾಡ್ತಿದ್ದೆ, ಬೈತಿದ್ದೆ, ಅಂತಿದ್ದೆ, ಅವರಿಗೆ ದ್ವೇಷವನ್ನು ಮಾಡ್ತಿದ್ದೆ. ಪರದಾರ ಪರದ್ರವ್ಯ ಲೋಲೂಪೋ ಜಂತು ಹಿಂಸಕಃ. ಪರಸ್ತ್ರೀಯರಲ್ಲಿ, ಪರದ್ರವ್ಯದಲ್ಲಿ, ಆಮೇಲೆ ಪ್ರಾಣಿಗಳನ್ನ ಹಿಂಸೆ ಮಾಡೋದ್ರಲ್ಲಿ, ಗೋವುಗಳನ್ನ ಹಿಂಸೆ ಮಾಡೋದ್ರಲ್ಲಿ, ಗಾವಶ್ಚ ವಿಪ್ರೋ ಬಹವೋ ನಿಹತಾ ಮೃಗ ಪಕ್ಷಿಣಃ, ಒಳ್ಳೆ ಯಮದೂತ ಇದ್ದಂಗಿದ್ದೆ, ಎಲ್ಲಾ ಪ್ರಾಣಿಗಳಿಗೂ ಹಿಂಸೆ ಮಾಡ್ತಾ ಇದ್ದೆ. ಆಮೇಲೆ ಮೇರುತುಲ್ಯ ಸುವರ್ಣಾನಿ, ಎಷ್ಟೆಲ್ಲ ಶ್ಲೋಕದಲ್ಲಿ ವಿಸ್ತಾರವಾಗಿ ಹೇಳ್ತದೆ Naradiya purana.
ನಾನಾ ವಿಧವಾದ ಪರ್ವತದಷ್ಟು, ಮೇರು ಪರ್ವತದಷ್ಟು ಬಂಗಾರವನ್ನ ಅಪಹಾರ ಮಾಡಿದೆ, ಕದ್ದೆ ಬೇರೆಯವ್ರ ಮನೆಯಿಂದ. ಆಮೇಲೆ ಮದ್ಯಪಾನ ರಥೋ ನಿತ್ಯಂ, ನಿತ್ಯದಲ್ಲಿ ಮದ್ಯಪಾನ ಮಾಡ್ತಾ ಇದ್ದೆ, ಎಲ್ಲ ಪ್ರಾಣಿಗಳಿಗೆ ಹಿಂಸೆ ಮಾಡ್ತಾ ಇದ್ದೆ, ಒಂಥರ ಸಾಕ್ಷಾತ್ ಯಮದೂತ ಇದ್ದಂಗಿದ್ದೆ ಅಂತ ನವ ನಾನು ಈ ರೀತಿಯಾಗಿದ್ದೆ. ಒಂದ್ ದಿವ್ಸ ಏನು ಮಾಡದೆ, ತಂದೆ ಹೇಳ್ತಾನೆ ಕಥೆಯನ್ನ. ಆ ರೈವತನ ಹೆಂಡತಿ, ಅಲ್ಲಿ ಗಂಡ ಇಲ್ಲ, ಆ ಹೆಂಡತಿ ತನ್ಪಾಡಿ ತಾನು ಸ್ವೇಚ್ಛಾಚಾರದಿಂದ ಇದ್ದಾಳೆ. ಇವನು ನಾನೇನ್ ಮಾಡಿದೆ, ಒಂದ್ ದಿವಸ ಶೂನ್ಯಂ ವಿಷ್ಣು ಗ್ರಹಂ ದೃಷ್ಟ್ವಾ, ವಿಷ್ಣುವಿನ ಗ್ರಹ ಇವತ್ತೇನ್ ನಾವು ಕಾಣ್ತಾ ಇದ್ದೀವಲ್ಲ, ಈ ವಿಷ್ಣುವಿನ ಗ್ರಹ ಶೂನ್ಯವಾಗಿರುವಂಥದ್ದು, ಯಾರು ಇರೋದಿಲ್ಲ ಅಂತ ಅನ್ಕೊಂಡು ನಾನೇನ್ ಮಾಡಿದೆ, ಒಬ್ಬ ಸ್ತ್ರೀ ಜೊತೆಗೆ ಸಂಪರ್ಕ ಮಾಡಬೇಕು ಅಂತ ಕರೆದುಕೊಂಡು ಬಂದೆ. ಆ ಬರುವಂತಹ ಸಂದರ್ಭದಲ್ಲಿ ನಾನು ಹೊತ್ಕೊಂಡಿರುವಂತಹ ವಸ್ತ್ರ ಇದೆ ಅಲ್ಲ, ಉಟ್ಟುಕೊಂಡಿರುವಂತಹದ್ದು, ಹೊತ್ತುಕೊಂಡಿರುವಂತಹ ವಸ್ತ್ರ, ನನ್ನ ಮೈ ಮೇಲಿರುವ ಬಟ್ಟೆ, ಅದು ಈ ದೇವಸ್ಥಾನದ ಮೇಲೆ ಹಾದು ಹೋದಂತಹ ಸಂದರ್ಭದಲ್ಲಿ ಎಷ್ಟು ಪ್ರದೇಶ ಆ ಗುಡಿಸಲು ಪಟ್ಟಿತೋ ಅಷ್ಟು ಧೂಳಿನ ಕಣಗಳು ನನ್ನ ಎಲ್ಲ ಪಾಪಗಳನ್ನ ಕಳೆದಿರುವಂಥದ್ದು. ಅದನ್ನ ಇಲ್ಲಿ ಹೇಳ್ತಾರೆ, ಯಾವಂತ್ಯತ್ಯ ಪಾಶಾಂಕುಣಿ ಸಮ್ಮಾರ್ಜಿತ ದ್ವಿಜ, ಅಷ್ಟು ಪಾಪಗಳು ಹೋಗಿದ್ದಾವೆ. ಜೊತೆಗೆ ವಿಷ್ಣು ದೇವಾಲಯ ಕತ್ತಲು, ಯಾರು ಕಾಣಿಸೋದಿಲ್ಲ, ಮುಖ ಕಾಣಿಸ್ಬೇಕಲ್ಲ ಅಂತ ಹೇಳಿ ನಾನೇನ್ ಮಾಡಿದೆ, ದೀಪವನ್ನ ಹಚ್ಚಿದೆ. ತಾವಜ್ಜನ್ಮ ಕೃತಂ ಪಾಪಂ ತದೈವಂ ಕ್ಷಯಮಾಗತಂ ಪ್ರದೀಪ ಸ್ಥಾಪಿತ ತತ್ರ ಸುರಾರ್ಥಂ ದ್ವಿಜೋತ್ತಮ. ದೀಪ ಕಾಣಬೇಕು, ಕತ್ಲು ಕಾಣಿಸೋದಿಲ್ಲ ಅಂತ ಹೇಳಿ ದೀಪವನ್ನು ಹಚ್ಚಿದೆ. ಅದೇ ಸಮಯಕ್ಕೆ ಕಾವಲುಗಾರರು ಬಂದಿದ್ದಾರೆ. ಬಂದು ಆ ಊರಿನ ರಾಜಭಟರು ನಮ್ಮಿಬ್ಬರನ್ನು ಇವ್ರ್ಯಾರೋ ಅಯೋಗ್ಯರು ಅಂತ ಹೇಳಿ ನಮ್ಮಿಬ್ಬರನ್ನು ಕೊಂದು ಹಾಕಿದ್ದಾರೆ. ಕೊಂದು ಹಾಕಿದ ಕೂಡಲೇ ಭಗವಂತ ಚತುರ್ಭುಜನಾಗಿರುವಂತಹ ಭಗವಂತನ ವಿಶೇಷ ಅನುಗ್ರಹ ಪಾತ್ರರು ವಿಷ್ಣುದೂತರು ಬಂದಿದ್ದಾರಪ್ಪ. ಹೇಗಿದ್ದಾರವರು? ಕಿರೀಟ ಕುಂಡಲಧರ ವನಮಾಲಾ ವಿಭೂಷಿತಾಹ ತ್ರೈಸ್ತು ಸಂಪ್ರೇರಿತಾವಾಂ ವಿಷ್ಣುದೂತೈರ್, ವಿಷ್ಣುದೂತರು ಬಂದಿದ್ದಾರೆ. ಬಂದು ನಿರ್ದೋಷನಾಗಿರುವಂತಹ ಭಗವಂತನ ಅಪ್ಪಣೆಯಂತೆ ನಾವು ಬಂದಿದ್ದೀವಿ. ನಮ್ಮಿಬ್ಬರ ದಿವ್ಯ ಶರೀರವನ್ನ ನೋಡಿ ಆಶ್ಚರ್ಯಪಟ್ಟಿದ್ದಾರೆ. ಅವರ ಅವರ ಒಂದು ಶರೀರ ಅಂಥದ್ದು. ವಿಷ್ಣು ಲೋಕಕ್ಕೆ ಕರೆದುಕೊಂಡು ಹೋಗ್ತೀವಿ ನಿಮ್ಮನ್ನ, ಕರೆದುಕೊಂಡು ಹೋಗಿದ್ದಾರೆ. ಆಮೇಲೆ ಪುಣ್ಯ ಪ್ರಭಾವದಿಂದ ಯೋಗ್ಯವಾದ ಭೂಭಾಗಗಳಲ್ಲಿ ಜನಿಸಿ ನಂತರ ಯದುವಂಶದಲ್ಲಿ ಹುಟ್ಟಿದ್ದೀನಿ ನಾನು. ಆ ಪುಣ್ಯ ಪ್ರಭಾವದಿಂದಲೇ ನನಗೆ ಅಕ್ಷಯವಾಗಿರುವಂತಹ ಸಂಪತ್ತು, ರಾಜ್ಯ ಎಲ್ಲವೂ ದೊರೆತಿದೆ.
ನೋಡಿ ಎಷ್ಟೆಲ್ಲ ಹೇಳ್ತಾ ಇದ್ದಾನೆ. ಆದ್ದರಿಂದ ಯಾವ ಎರಡು ಕೆಲಸ ಮಾಡಿದ್ರಿಂದ ನಂಗೆ ಸಿಕ್ಕಿದೆ? ತಸ್ಮಾತ್ ಸಮ್ಮಾರ್ಜನೆ ನಿತ್ಯಂ. ಆದ್ದರಿಂದ ನನಗೆ ಕಸ ಹೊಡೆಯೋದ್ರಲ್ಲಿ ಬಹಳ ಆಸಕ್ತಿ. ಕೆಲವರಿಗೆ ಕಸ ಹೊಡಿರಿ ಅಂತಂದ್ರೆ ಬಹಳ ಸಂಕೋಚ ಮಾಡ್ಕೊಳ್ತಾರೆ. ಅದರಲ್ಲೂ ತಮ್ಮ ಮನೆ ಎಲ್ಲೇ ಕಸ ಹೊಡೆಯೋದು ಕಷ್ಟ, ಇನ್ನು ದೇವಸ್ಥಾನದಲ್ಲೂ ಹೊಡೆಯೋದಂತೂ ಭಾರ ಭಾರ ಧೂಳ ಉಳಿದಿರುವಂಥದ್ದು. ಅಂಥದ್ರಲ್ಲಿ ದೂರ ಉಳಿಯುವಂತಹ ಸಂದರ್ಭಗಳೇ ಬಹಳ. ಏ ನಾನ್ ಕಸ ಹೊಡಿಬೇಕಾ ಅಂತಂತಾರೆ. ಭಗವಂತನ ಮುಂದೆ ಎಲ್ಲರೂ ಚಿಕ್ಕವರೇ, ಅದನ್ನಿಲ್ಲಿ ತಿಳಿಸ್ತಾ ಇದ್ದಾರೆ. ರಾಜನಾಗಿರುವಂತಹ ನಾನು ಇವತ್ತಿಗೂ ಕಸ ಹೊಡೆಯೋದು ಬಿಟ್ಟಿಲ್ಲ, ಅದನ್ನ ಹೇಳ್ತಾನೆ ಇಲ್ಲಿ. ತಸ್ಮಾತ್ ಸಮ್ಮಾರ್ಜನೆ ನಿತ್ಯಂ, ಕಸ ಹೊಡೆದು ನೀರು ಹಾಕಿ ಸ್ವಚ್ಛ ಮಾಡಿ ಅದಾದ ಮೇಲೆ ನಿತ್ಯಂ ದೀಪದಾನ ದಾನೇಚ ಸತ್ತಮ, ದೀಪವನ್ನ ಹಚ್ಚಿ ಹೋಗ್ತೇನೆ. ಯತಿಷ್ಯೇ ಪರಯ ಭಕ್ತ್ಯ, ಆ ಒಂದು ದೀಪದಾನದ ಪ್ರಭಾವ ಜೊತೆಗೆ ಕಸ ಹೊಡೆಯೋದರ ಪ್ರಭಾವದಿಂದ ಜಾತಿ ಸ್ಮರೋ ಯತಃ, ಹಿಂದಿನ ಜನ್ಮದ ಜ್ಞಾನ ನನಗಿದೆ. ಎಂಥ ಯೋಗ್ಯ ರಾಜ ನೋಡಿ, ಆ Naradiya purana ಹೇಳ್ತಾ ಇದೆ. ಹಾಗಾಗಿ ಭಗವಂತನ ಪೂಜೆಯನ್ನ ಮಾಡುವಂಥವನು ಯಃ ಪೂಜೆಗೆ ಜಗನ್ನಾಥೋ ಮೇಕಾಕಿ ವಿಗಹತ್, ಅಂದ್ರೆ ಜೀವಮಾನದಲ್ಲಿ ಒಮ್ಮೆ ಆದ್ರೂ ಆ ಭಗವಂತನ ಅರ್ಚನೆಯನ್ನ ಮಾಡುವಂಥವನು ಸರ್ವಪಾಪ ವಿನಿರ್ಮುಕ್ತ ಪ್ರಯಾತಿ ಪರಮಂ ಪದಂ, ಭಗವಂತನ ಪದವನ್ನು ಹೊಂದ್ತಾ ಇದ್ದಾನಪ್ಪ. ಹಾಗಾಗಿ ಅವಶ್ಯವಾಗಿ ನಿತ್ಯದಲ್ಲಿ ಭಗವಂತನ ಪೂಜೆಯನ್ನ ಮಾಡಬೇಕು. ಅದು ಹೇಗೆ? ಬುದ್ಧಿಪೂರ್ವಕವಾಗಿ ಮಾಡಬೇಕು. ಕೆಲವರು ಮಾಡ್ತಾ ಆ ಶಬ್ದವನ್ನು ಎತ್ತಿ ಹೇಳ್ತಾರೆ Naradiya purana. ಕೆಲವರು ಮಾಡ್ತಾರೆ ಭಕ್ತಿಯನ್ನ ಹೇಗೆ? ಇನ್ನೊಬ್ರು ಸಲುವಾಗಿ ಮಾಡ್ತಾರೆ. ಅಯ್ಯೋ ನಮ್ ತಾಯಿ ಬಿಡಲ್ರಿ ಆಚಾರ್ಯ, ಅದಕ್ಕೆ ಮಾಡ್ತೀವಿ ಅಂತಾರೆ. ಕೆಲವರು ಹೆಂಡತಿ ಒತ್ತಾಯಕ್ಕೆ ಮಾಡ್ತಾರೆ, ಕೆಲವರು ಮಕ್ಕಳು ಒತ್ತಾಯಕ್ಕೆ ಮಾಡ್ತಾರೆ, ಕೆಲವರು ಬಂಧು ಬಾಂಧವರ ಒತ್ತಾಯಕ್ಕೆ ಮಾಡ್ತಾರೆ. ಇವರಲ್ಲಿ ಭಕ್ತಿ ಇರೋದಿಲ್ಲ. ಅದನ್ನ ಹೇಳ್ತಾರೆ, ಭಕ್ತಿ ಹೇಗಿರಬೇಕು? ತಮ್ಮ ಮನಸ್ಸಿನಿಂದ ಮಾಡಬೇಕು. ಅದನ್ನು ಹೇಳ್ತಾರೆ, ಭಕ್ತಿ ಮಧ್ಯ ಪ್ರಶಾಂಶ ಕಿಂ ಪುನಃ ಸಮ್ಯಗ್ ಅರ್ಚನಾ. ಭಕ್ತಿಯಿಂದ ಮಾಡಿ ಪೂಜೆಯನ್ನ, ಅದರಿಂದ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಬಂಧುಗಳೆಲ್ಲ ನಮ್ ಸುತ್ತಲೂ ಮುತ್ತಲ ಇದ್ದಾರಲ್ಲ, ಅವರೆಲ್ಲ ಅನಿತ್ಯರಾಗಿರುವಂಥವ್ರು. ಶಾಶ್ವತ ಅಂತ ನಾವು ಅನ್ಕೊಂಡಿದ್ದೀವಿ, ಯಾರು ಶಾಶ್ವತ ಅಲ್ಲ. ಅನಿತ್ಯ ಬಾಂಧವ ಸರ್ವೇ ವಿಭವೋ ನೈವ ಶಾಶ್ವತಃ. ನಮ್ಮ ಐಶ್ವರ್ಯ, ಬಂಗಲೆ, ಕಾರು, ಬೆಳ್ಳಿ, ಬಂಗಾರ ಯಾವುದು ಶಾಶ್ವತ ಅಲ್ಲ. ಮತ್ ನಾವೇನ್ ಯಾವ್ದು ಶಾಶ್ವತ? ಅದಕ್ಕೆ ಹೇಳ್ಬಿಡ್ತಾರೆ, ನಿತ್ಯಂ ಸನ್ನಿತೋ ಮೃತ್ಯು. ಯಾವಾಗ ಮೃತ್ಯು ಬಂದು ನಮ್ಮನ್ನ ಕರೆದುಕೊಂಡು ಹೋಗ್ತದೋ ನಮಗ್ ಗೊತ್ತಿಲ್ಲ. ಕರ್ತವ್ಯೋ ಧರ್ಮ ಸಂಗ್ರಹ ಅಂದ್ರೆ ನಿತ್ಯದಲ್ಲಿ ಧರ್ಮಾಚರಣೆಯನ್ನ ಮಾಡಬೇಕು. ನಾಳೆ ಮಾಡೋಣೆನ್ನ ಬ್ಯಾಡಣ್ಣ ಕೇಳಣ್ಣ ನೀನು ಮಂದಮತಿಯೂ ಆಗಬೇಡಣ್ಣ.
ನಾಳೆ ಮಾಡ್ತೀನಿ, ನಾಡದ್ ಮಾಡ್ತೀನಿ, ಮುಂದಿನ ವಾರ ಮಾಡ್ತೀನಿ, ಮುಂದಿನ ವರ್ಷ ಮಾಡ್ತೀನಿ, ಮನೆಗೆ ಬಂದ ಮೇಲೆ ನಾನು ಮಾಡ್ತೀನಿ ಅಂತ ಅನ್ಬೇಡ. ಧರ್ಮ ಯಾವಾಗ್ಲೂ ಮಾಡು, ನಿತ್ಯದಲ್ಲಿ ಮಾಡು. ಯಾಕೆ? ನಿತ್ಯಂ ಸನ್ನಿಧೋ ಮೃತ್ಯು, ಯಾವಾಗ ಮೃತ್ಯು ಬರ್ತದೋ ಗೊತ್ತಿಲ್ಲ. ಆದ್ದರಿಂದ ಧರ್ಮವನ್ನ ಮಾಡೋದನ್ನ ಕಲ್ತುಕೋ. ಅದರಲ್ಲೂ ಅಗ್ನೋಲೋಕೆ ವ್ರಥ ಗರ್ವಂ, ಅಗ್ನನಾಗಿರುವಂಥವನು ಅಲ್ಪಮತಿ ಮದೋನ್ಮತ್ತನಾಗಿ ಓಡಾಡ್ತಾನಂತೆ. ಏನಂತ? ಗರ್ವಂ ಕರಿಷ್ಯತಿ ಮಹೋದ್ದತಃ, ನಾನೇ ಮಾಡಿದ್ರಿ ಎಲ್ಲ, ನನ್ನಿಂದನೇ ಎಲ್ಲ, ನನ್ ಬಿಟ್ರೆ ಏನಿದೆ ಅಂತ ಎಲ್ಲಾರ್ ಕಡೆ ಹೇಳಿ ಓಡಾಡ್ತಿರ್ತಾನಂತೆ. ಅಂಥದ್ರಲ್ಲಿ ಈ ಶರೀರಕ್ಕೆ ಅಪಾಯ ಕಟ್ಟಿಟ್ಟಿರುವಂತಹ ಬುದ್ಧಿ. ಆದ್ದರಿಂದ ತಪ್ಪದೇ ಭಗವಂತನ ಅರ್ಚನೆಯನ್ನ ಮಾಡಬೇಕಪ್ಪ. ಗಂಗೆಯಲ್ಲಿ ಸ್ನಾನ ಮಾಡೋದು ಸುಲಭ, ಹಾಗೆ ಭಗವಂತನ ಆರಾಧನೆಯನ್ನ ಮಾಡೋದು ಅತ್ಯಂತ ಅವಶ್ಯಕ.